ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/5/2025 ಮಂಗಳವಾರ ದಿನ ನಿಫ್ಟಿ ಸೆನ್ಸೆಕ್ಸ್ expiry ಇದೆ. Nifty bank, fin Nifty, mid cap Nifty discussion ಮಾಡೋಣ. ಓನ್ಲಿ ಇಂಡೆಕ್ಸ್ ಅನಾಲಿಸಿಸ್ ಮಾಡೋಣ, because monthly expiry ಬಹಳ ನಿಯರ್ ಇರೋದ್ರಿಂದ ಕೆಲವು ಸ್ಟಾಕ್ಗಳು ಮೊಮೆಂಟಮ್ ಆಗಲಿದಕ್ಕೆ ಪ್ರಾಬ್ಲಮ್ ಫೇಸ್ ಮಾಡುತ್ತೆ. So let us begin with Nifty here. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಅಂಡ್ ಶುಕ್ರವಾರ ಕೂಡ ಪೋಸ್ಟ್ ಮಾಡಿದ್ದೆ. ಎಸ್, ಮಾರ್ಕೆಟ್ ಈ ಲೆವೆಲ್ ನ ದಾಟಿದ್ರೆ 25,100 ಬರುವ ಬಗ್ಗೆ. ಅಂಡ್ ಮಾರ್ಕೆಟ್ ಅದನ್ನ ಫಸ್ಟ್ 10 ಮಿನಿಟ್ಸ್ ಒಳಗಡೆ ಸಕ್ಸಸ್ಫುಲಿ ಮಾಡ್ದ. ಅಂಡ್ ಮಾರ್ಕೆಟ್ ಏನಾಯ್ತು, over the day completely negative ಅಥವಾ ಸೈಡ್ ವೇ ಟೈಪ್ ಆಗಿತ್ತು. ಲುಕ್ here, ಹೌದಾ? ಸಿ, ಸೊ ಈಗೇನು ಗೊತ್ತಾಗ್ತದೆ, ಮಾರ್ಕೆಟ್ ರಿಜೆಕ್ಷನ್ ಲೆವೆಲ್ ನ ದಾಟ್ಕೊಳ್ಳಿಲ್ಲ ಅಂದ್ರೆ ಅಥವಾ ಸಡನ್ಲಿ ಈ ದೊಡ್ಡ ಬಿಗ್ ಮೊಮೆಂಟಮ್ ಬಂತಪ್ಪ in the beginning of the day ಅಂದ್ರೆ ಮಾರ್ಕೆಟ್ ಸೈಡ್ ವೇ ಹೋಗುತ್ತೆ ಅಂತಾನೆ ತಿಳ್ಕೊಂಡಿದ್ರಿ, ಕಲ್ತ್ಕೊಂಡಿದ್ರಿ. So let us begin with tomorrow trade here. ನಾನೇನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ಕೊಳ್ತೀನಿ. 1 ಅವರ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? So 25,100 is a major rejection, market ಅನ್ನು ದಾಟ್ಕೊಂಡಿಲ್ಲ. ಓಕೆ, ಸೊ ಅದರ ಜೊತೆಗೆ ನನಗೆ ಗೊತ್ತಾಗೋದೇನು ವಿಷಯ, ಮಾರ್ಕೆಟ್ ನಲ್ಲಿ ಈ ರೇಂಜ್ ಅಂತೂ ಬ್ರೇಕ್ಔಟ್ ಆಗಿದೆ sir. Yeah, trend line breakout ಆಗಿದೆ. And 24,900 work like a major support, 2500 like a major resistance. Okay, ನಮಗೆ ಕೆಲಸ ಏನು, ಮಾರ್ಕೆಟ್ ಇದರಿಂದ ರೇಂಜ್ ಇದ್ರೆ market side way price action ಆಗ್ಬೋದು. ವೇರ್ಆಸ್ 25,100 ಅನ್ನ ದಾಟಿದ್ರೆ ಮೊಮೆಂಟಮ್ ಬರ್ಬೋದು. ಎಸ್, 24,900 ಕೆಳಗಡೆ ಹೋದ್ರೆ ಮಾರ್ಕೆಟ್ ಸ್ಲೋಲಿ ಸೈಡ್ ವೇ ನೆಗೆಟಿವ್ ಬರ್ಬೋದು, because already market ಏನಾಗಿದೆ, ಬಿಲ್ಡ್ ಅಪ್ ಪಾಸಿಟಿವ್ ಇದೆ, ರೈಟ್? ಸೊ ಈ ರೀತಿ ಥಿಂಕ್ ಮಾಡ್ತೀರಿ trading purpose. Yes, number 1. So ಈ ಕೇಸ್ ಮಾರ್ಕೆಟ್ ಫ್ಲಾಟ್ ಓಪನ್ ಆದ್ರೆ ಓಕೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ, ರೌಂಡ್ ನಂಬರ್ ಸೈಕಾಲಜಿ ಇದೆ, 25,000 ಗೆ ಮಾರ್ಕೆಟ್ expiry ಆಗೋದ್ ಬಗ್ಗೆ ಥಿಂಕ್ ಮಾಡ್ತೀರಿ. ಪ್ಲಸ್ 25,100 ಮೇಲೆಗಡೆ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿ 100 ಪಾಯಿಂಟ್ಸ್. ಓಕೆ, ಆವಾಗ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದೆ. Yes, this is going to be 25,300 as a target. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅವಾಗ್ಲೂ ಕೂಡ ಬ್ರೇಕ್ಔಟ್ ಆದ್ರೂ ಕೂಡ ಅವಾಗ್ಲೂ ಇದೇ ಸಿಸ್ಟಮ್ ನ ವರ್ಕ್ ಮಾಡ್ತೀರಿ, done. So flat gap up ತರ ಏನಿಲ್ಲ sir. Okay, it will be around gap up huge ಇದೆ, ಲೈಕ್ ಅರೌಂಡ್ 25,300ಗೆ ಮಾರ್ಕೆಟ್ ಓಪನ್ ಆಗಿದೆ. ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಯೂಶಲಿ ಏನಾಗುತ್ತೆ, ಒಂದು ಬಿಗ್ ರೆಡ್ ಕ್ಯಾಂಡಲ್ ಮಾಡುತ್ತೆ, ಕಂಪ್ಲೀಟ್ಲಿ ಮಾರ್ಕೆಟ್ ಕೆಳಗಡೆ ಬರುತ್ತೆ. ಓಕೆ, ಈ earlier zone of selling zone ಅನ್ನ ಟೆಸ್ಟ್ ಮಾಡಿ ವಾಪಸ್ ಮೇಲ್ಗಡೆ ಹೋಗ್ಲಿಕ್ಕೆ ಟ್ರೈ ಮಾಡುತ್ತೆ. ಫೇಲ್ಯೂರ್ ಆದ್ರೆ ಕೆಳಗಡೆ ಬರುತ್ತೆ. This is what happens in the higher huge gap ups. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆಪ್ಪ. ಸೊ ಏನ್ ಮಾಡೋಣ, ಲಾಜಿಕಲ್ ಸಪೋರ್ಟ್ ನ ಮಾಡಿಟ್ಕೋಣ, that is around 24,900 level. Okay, ಈಗ 24,996 ಹತ್ರ ಇದೆಲ್ಲ, 25,000 ಹತ್ರ ಒಂದ್ 100 ಪಾಯಿಂಟ್ ಗ್ಯಾಪ್ ಡೌನ್ ಆದ್ರೂ ಕೂಡ this is a buying zone sir, because ಈ ಬೌಂಡ್ರಿ ನಾವು ಡಿಫೈನ್ ಮಾಡ್ಕೊಂಡಿದ್ದೀವಿ. ವೇರಾಸ್ ಮಾರ್ಕೆಟ್ 24,900 ಬ್ರೇಕ್ ಡೌನ್ ಆದ್ರೆ ಸ್ಲೋಲಿ ನೆಗೆಟಿವ್ ಹೋಗ್ಬೋದು. ಒಂದು ಸ್ಕ್ಯಾಲ್ಪ್ ಆಂಗಲ್ ಇಂದ ಹಾರ್ಡ್ಲಿ 60-70 ಪಾಯಿಂಟ್ಸ್ ನಾವು ಟ್ರೈ ಮಾಡ್ತೀರಿ till 24,750 level. That's it, how you trade in the Nifty here. So ಇದ್ರೊಳಗೆ ಆಪ್ಷನ್ ಚೇನ್ ನೋಡ್ಕೊಳ್ಳಿ. Okay, hardly 3 day expiry here. So expiry ಪ್ರಕಾರ ಆಪ್ಷನ್ ಚೇನ್ ಒಳಗಡೆ 25,000 ಅಲ್ಲಿ ಎರಡೂ ಕಡೆ ನೋಡಿದ್ರೆ ಕಾಲ್ ಮತ್ತು ಪುಟ್ ಕಡೆ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. Because open interest built up ಅಂದ್ರೆ LTP ನ ಎರಡೂ ಕೂಡ ಕೂಡಿಸ್ಕೊಳ್ಳಿ, 222 ಅಂಡ್ 188 ಕೂಡಿಸ್ಕೊಂಡ್ರೆ ಅರೌಂಡ್ ಇದು ಒಂದು 450 ಆಸ್ಪಾಸ್ ಬರುತ್ತೆ ಅಂತ ತಿಳ್ಕೊಳ್ತೀರಿ. ಓಕೆ, 200 200 400 ಪಾಯಿಂಟ್ಸ್ ಅಂದ್ರೆ ಕೆಳಗಡೆ 400 ಮೇಲ್ಗಡೆ 400. ಓಕೆ, ಮಾರ್ಕೆಟ್ ರೇಂಜ್ ಒಳಗಿಡಿದ್ರೆ ಈ ತೀಟಾ ಡಿಕೆಯಿಂದ ಆರಾಮಾಗಿ ದುಡ್ಡು ಮಾಡುವ ಜನ ಈ ಸ್ಟ್ರಾಡಲ್ ಜನ.
Okay, out of the money logical think ಮಾಡಿದ್ರೆ, ಎಸ್, ಮಾರ್ಕೆಟ್ ನಲ್ಲಿ 24,100 ನಲ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ ಅಂಡ್ ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ. ಅದನ್ನ ದಾಟ್ಕೊಂಡ್ರೆ 200 and 300, the both windows are open. Okay, ಕೆಳಗಡೆ 24,900 ಮೇಜರ್ ಸಪೋರ್ಟ್ ಇದೆ, technical support. And whereas market ಅನ್ನು ಬ್ರೇಕ್ ಡೌನ್ ಮಾಡಿದ್ರೆ ಇಮಿಡಿಯೇಟ್ ನಿಮಗೆ 24,800 ಅಲ್ಲಿ ಸಪೋರ್ಟ್ ಕಂಡೇ ಕಾಣುತ್ತೆ. Even in background also technical support ಇದೆ. Okay, market is having in case range ಒಳಗಿರುತ್ತಪ್ಪ ಅಂತ 24,800, 25,200 ಒಳಗಡೆ ಇರುವ ಸಾಧ್ಯತೆ ಇದೆ. ಇದನ್ನ ತಿಳ್ಕೊಂಡು ಸ್ಟ್ರಾಂಗಲ್ ಮಾಡಿ 2 ದಿನಕ್ಕೋಸ್ಕರ ನೀವು ಟ್ರೈ ಮಾಡಬಹುದು option selling the income. Okay, Nifty ಆಯ್ತು ಸರ್, ಸೆನ್ಸೆಕ್ಸ್ ಅಲ್ಲಿ ಏನಾಗ್ಬೋದು? Come here. Okay, ನಿನ್ನೆ ಡಿಸ್ಕಷನ್ ಮಾಡಿದ್ವೇನು? ಓಕೆ, 82,180 ಲೆವೆಲ್ ಅಥವಾ 82,200 ಮೇಲೆಗಡೆ ಮಾರ್ಕೆಟ್ ಮೊಮೆಂಟಮ್ ಆದ್ರೆ ಸಖತ್ತಾಗಿ ಮೊಮೆಂಟ್ ಬರ್ಬೋದು. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡಿದ್ದು 82,700 ಅಥವಾ 82,800 ಲೆವೆಲ್ ಇತ್ತು. ಹೌದು. ಓಕೆ, ನಾಳೆ ಎಕ್ಸ್ಪೈರ್ ಇದೀಗ. ಈಗ ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ ಇದೇ ಜಾಗದಲ್ಲಿ. ಓಕೆ, ಹೈಯರ್ ಲೋ ಮಾಡ್ತಾ ಇದೆ ಅಂದ್ರೆ 82,800 ವರೆಗೂ ಟಾರ್ಗೆಟ್ ಆಗುತ್ತೆ. That's it. ಇಲ್ಲ ಮಾರ್ಕೆಟ್ ಒಂದು ಲೈಟ್ ಆಗಿ ಟ್ರೆಂಡ್ ಲೈನ್ ಮಾಡ್ಕೋತೀರಿ. ಫೇಲ್ಯೂರ್ ಆದ್ರೆ it's could be around 81,500. ಇದನ್ನ ಸ್ಮಾಲರ್ ಟೈಮ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. It's a trend line sir. 15 minutes switch ಮಾಡ್ಕೊಳ್ಳಿ. ಓಕೆ, ಇದನ್ನ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ಳಿ. Look here, trend line. So this is a trend line. So yeah, market failure ಆದ್ರೆ ನಮ್ಗೆ ಕಾಣೋದು 81,600 or 700 level as a target here. Okay, ಇದು ಫ್ಲಾಟ್ ಆಂಗಲ್ ಆಗಿ ಥಿಂಕ್ ಮಾಡಿದ್ರಿ. Okay sir, whereas gap up ಆಯ್ತು. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಇತ್ತು ಇವತ್ತಿನ ಟರ್ನಿಂಗ್ ಪಾಯಿಂಟ್ 82,500 ಹತ್ರ ಇದೆ, ಅಲ್ಲೇ ಓಪನ್ ಆಗ್ಬೋದು. Why not? Okay, open ಆದ್ಮೇಲೆ ಮ್ಯಾಕ್ಸಿಮಮ್ ಟಾರ್ಗೆಟ್ ಸಿಗ್ತಾ ಇರೋದು 82,700. ಇಲ್ಲಿ ನಾನು ಕಾಲ್ ಬೈ ಮಾಡ್ತೇನೆ ಅಂದ್ರೆ hardly you make a money, ಅದು ಕೂಡ ರಿಸ್ಕ್ ಇರುತ್ತೆ. ಓಕೆ, ಸಪೋರ್ಟ್ ಝೋನ್ ಅಲ್ಲಿ ಇಲ್ಲ ನೀವು. ಓಕೆ, ಸೊ ಎನಿವೇ ಮಾರ್ಕೆಟ್ ಇಲ್ಲ ಸರ್, ಇದೇ ಝೋನ್ ದಿಂದ ರಿಜೆಕ್ಷನ್ ಆಗಿದೆ ಅಂದ್ರೆ 81,200, 82,200 ಹತ್ರ ಬರುತ್ತೆ. ಫೇಲ್ಯೂರ್ ಆದ್ರೆ continue down side. Okay, gap down angle ಇಂದ ಥಿಂಕ್ ಮಾಡಿದ್ರು ಕೂಡ. ಓಕೆ, ಇವತ್ತಿನ ಓಕೆ ಲೋ ಇದೆಲ್ಲ ಸರ್ ಅರೌಂಡ್ 81,900 ಹತ್ರ, ಅದು ಒಂದು ಮೇಜರ್ ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಇಲ್ಲಿ ಓಪನ್ ಆದ್ರೆ ಮಾರ್ಕೆಟ್ ಮೇಲ್ಗಡೆ ಬರ್ಬೋದು, ಗ್ಯಾಪ್ ಫಿಲ್ಲಿಂಗ್ ಮಾಡ್ಬೋದು, pattern create of selling. Okay, then you can go down side. That's one. ಇಲ್ಲ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾ ಅಂದ್ರೆ ನಾವು ಥಿಂಕ್ ಮಾಡೋಣ ಮಾರ್ಕೆಟ್ 82,500 ವರೆಗೂ ರ್ಯಾಲಿ ಆಗಬಹುದು. So zones are important. Okay, market 81,900 ಹತ್ರನೇ ಓಪನ್ ಆಗ್ಬಿಟ್ಟು ಫೇಲ್ಯೂರ್ ಆದ್ರೆ ಮ್ಯಾಕ್ಸಿಮಮ್ ಲೆವೆಲ್ ಸಪೋರ್ಟ್ ಇಲ್ಲಿದೆ ನಮಗೆ 81,700 ಹತ್ರ ಇದೆ. ಸೊ ಈ ರೀತಿ ಮಲ್ಟಿ ಆಂಗಲ್ ಥಿಂಕ್ ಮಾಡ್ಕೊಳ್ತೀರಿ. Let's see option chain. Option chain ಪ್ರಕಾರ open interest built up heavily ಎಲ್ಲಿದೆ? ಸೊ 82,000 ನಲ್ಲಿ ನೋಡ್ಕೊಳ್ತೀರಿ, 6.5 ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮಾರ್ಕೆಟ್ ಇದ್ರ ಕೆಳಗಡೆ ಹೋಗ್ಲಿಕ್ಕೆ ಕಡಲ್ಲ ಅನ್ನೋ ಜನ ಇದ್ರು, right? So technical major support ಕೂಡ ನಮ್ಗೆ ಕೂತ್ಕೊಂಡಿದೆ ಅರೌಂಡ್ 82,000 ಹತ್ರ ಹತ್ರ. ವೆರಸ್ ಮೇಲ್ಗಡೆ ನೋಡ್ಕೊಂಡ್ರೆ ಲಾಜಿಕಲ್ ಥಿಂಕ್ ಮಾಡೋಣ, ಅರೌಂಡ್ 4.78, okay, and 5.78 82,500 ಹತ್ರ. ಅಂಡ್ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದಲ್ಲ 82,700 ಹತ್ರ ಹತ್ರ, ಅಲ್ಲೂ ಕೂಡ ಓಪನ್ ಇಂಟ್ರೆಸ್ಟ್ ಲೈಟ್ ಆಗಿ ಬಿಲ್ಟಪ್ ಇದೆ. ಓಕೆ, ಮಾರ್ಕೆಟ್ ನಲ್ಲಿ ನಾಳೆ ಏನ್ ಬೇಕಾದಾಗ್ಬೋದು ಸರ್? ಆಬ್ವಿಯಸ್ಲಿ ಎಕ್ಸ್ಪೈರ್ ಇದೆ, do check here. In case ಏನೋ ಆಪ್ಷನ್ ಬೈಯರ್ಸ್ ಇದ್ರೆ ನೀವು, ಓಕೆ, ನಾವು ಸೆನ್ಸೆಕ್ಸ್ ಅಲ್ಲೇ ಬೈ ಮಾಡ್ತೀನಿ, ಹೀರೋ ಝೀರೋ ಮಾಡ್ತೀನಿ ಅಂದ್ರೆ, ಸೊ ಒಂದು ಸಜೆಷನ್ ಅಪ್ಪ, 3 ಜೂನ್ ಹೋಗಿ, why not? Okay, ಅದ್ರೊಳಗೂ ಇನ್ the money options ತಗೊಳ್ಳಿ. ಡೆಲ್ಟಾ ಸ್ಟ್ರಾಂಗ್ ಇರುತ್ತೆ, IV ಕೂಡ ನಿಮ್ಮ ಹತ್ರ ಇರುತ್ತೆ, ತೀಟಾ ಕೂಡ ಕಮ್ಮಿ ಇರುತ್ತೆ. That's your trade.
ಓಕೆ, ಅದ್ರ ಬದಲು ನಾನು ಈ ವಾರ ತಗೊಳ್ತೀನಿ ಅಂದ್ರೂ ಕೂಡ ಸೊ ರಿಸ್ಕ್ ಇದೆ. ರಿಸ್ಕ್ ಅಥವಾ ಇಷ್ಕೆ ಅನ್ನೋದು ಬರೀ ಪಿಕ್ಚರ್ ಸ್ಟೋರಿ ಆಗುತ್ತೆ, but not here. Okay, so let's see here in bank Nifty. Bank ನಿಫ್ಟಿನಲ್ಲಿ ಏನೇನ್ ನಡೀತಾ ಇದೆ? ನಿನ್ನೆ ಈ ಲೆವೆಲ್ಗಳನ್ನ ನಿಮಗೆ ಇವನ್ ಶುಕ್ರವಾರ ದಿನ ಪೋಸ್ಟ್ ಮಾಡಿದಿತ್ತು ಅಂಡ್ ಡಿಸ್ಕಷನ್ ಮಾಡಿದಿತ್ತು. ಅದೇ ರೀತಿ ಇಟ್ಕೊಳ್ತೀನಿ, ಯಾವುದೇ ರೀತಿ ಚೇಂಜಸ್ ಮಾಡೋದಿಲ್ಲ. ಓಕೆ, because market ಈ ಲೆವೆಲ್ಗಳು ರಿಸ್ಪೆಕ್ಟ್ ಆಗ್ತಾ ಇದೆ. ಓಕೆ, ಸೊ ಮಾರ್ಕೆಟ್ ಡಿಸ್ಕಷನ್ ಮಾಡಿದ್ವಿ, 55,500 ದಾಟಿದ್ರೆ 55,700 800 ಲೆವೆಲ್ ಇದನ್ನ ದಾಟಿದ್ರೆ 56 ಡಿಸ್ಕಷನ್ ಮಾಡಿದ್ವಿ. ಫಸ್ಟ್ ಕ್ಯಾಂಡಲ್ ಆಗಿತ್ತು and market completely break down ಆಯ್ತು. ಓಕೆ, ಈಗ ನೆಕ್ಸ್ಟ್ ಏನಾಗಬಹುದು? ಓಕೆ, ಇದಕ್ಕೆ ಏನ್ ಮಾಡೋಣ? ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೋಣ. This is what. Okay, failure of 55,500, market could lead to 55,100 easy. Flat angle ಇಂದ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ, ಮಾರ್ಕೆಟ್ ಇದರ ಕೆಳಗಡೆ ಲೋವರ್ ಹೈ ಮಾಡ್ಕೊಂಡ್ರೆ ಕೆಳಗಡೆ. ವೆರಸ್ ರೌಂಡ್ ನಂಬರ್ ಅಥವಾ 55,700 ಅಥವಾ 55,500 ಒಳಗಡೆ ಇದ್ರೆ market could be fully range bound action. And obviously ಎಕ್ಸ್ಪೈರಿಗೆ ನಿಮ್ಗೆ ಉಳಿದಿರೋದೇ ಒಂದ್ 2 ದಿನ ಇದೆ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಕೊಳ್ತೀರಿ, ತೀಟಾಡಿಕೆಯಿಂದ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ವೆರಸ್ ಮಾರ್ಕೆಟ್ 55,700 ಮೇಲ್ಗಡೆ ಗ್ಯಾಪ್ ಅಪ್ ಆಂಗಲ್ ಅಥವಾ ಫ್ಲಾಟ್ ಆಂಗಲ್ ಇಂದ ಮೇಲ್ಗಡೆ ಹೋಯ್ತು, ಹೈಯರ್ ಲೋ ಕ್ರಿಯೇಟ್ ಆಯ್ತು, ready for 56,000 as a target here. Done. Okay, freeways are here, 55,700 above, even gap up angle ಇಂದ, yes, 55,500 below, even gap down angle ಇಂದ ಕೂಡ ಥಿಂಕ್ ಮಾಡಿದ್ರೆ. Okay, but not in the range trading here. Done. Okay, let us go to Fin Nifty. Fin Nifty ಏನು ನಡೀತಾ ಇದೆ? 26,600 ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆ, ನೆಕ್ಸ್ಟ್ ಮೇಜರ್ ಲೆವೆಲ್ಗಳನ್ನ ಡ್ರಾ ಮಾಡ್ಕೋಣ. That is around 26,750 ಬರುತ್ತೆ. ಮಾರ್ಕೆಟ್ ಇವತ್ತು ಆ ಲೆವೆಲ್ನ ಟಚ್ ಕೂಡ ಮಾಡ್ಕೊಂಡು ಬಂದಿದೆ. Look, okay, done. So Fin Nifty ಒಳಗಡೆ ಒಂದು ಮೇಜರ್ ಟ್ರೇಡ್ ಹೆಂಗಾಗುತ್ತೆ? ಲುಕ್, ಏನಾಗ್ಬೋದು? ಮಾರ್ಕೆಟ್ ಈ ರೇಂಜ್ ಇದೆ 26,600. ಓಕೆ, ಕೆಳಗಡೆ 26,500. ಇದ್ರ ಒಳಗಡೆ ಇದ್ರೆ ಮಾರ್ಕೆಟ್ ರೇಂಜ್ ಬೌಂಡ್ ಆಗುತ್ತೆ. ಸೊ ಇದ್ರ ಕೆಳಗಡೆ ಮೇಲ್ಗಡೆ ಹೋದ್ರೆ ಅದ್ರೊಳಗೂ ರೇಂಜ್ ಬೌಂಡ್ ಇದೆ. ಓಕೆ, ಒಂದ್ ಏನ್ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಪ್ಪ ಅಂದ್ರೆ, ಎಸ್, 26,650 ಅನ್ನೋ ಬ್ರೇಕ್ಔಟ್ ಆದ್ರೆ ಮ್ಯಾಕ್ಸಿಮಮ್ 50 ಪಾಯಿಂಟ್ಗೆ ನಾನು ಕಾಲ್ ಬೈ ಮಾಡಬೇಕು. Not at all, it's a good idea. Okay, so market ಈ ಬೌಂಡ್ರಿ ಸಿಕ್ತಪ್ಪ, ಡೈರೆಕ್ಟ್ ಗ್ಯಾಪ್ ಅಪ್ ಆಗಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ತು, ಸ್ಮಾಲ್ SL ಇಟ್ಕೊಳ್ತೀರಿ, ಟಾರ್ಗೆಟ್ ಕೆಳಗಡೆ ಮಾಡ್ತೀರಿ. This is small SL, good target, done. Yes, market ಇದೇ ಜಾಗದಲ್ಲಿ ಸಿಕ್ಕಿದೆ ಸರ್, 26,500 ಹತ್ರ ಹತ್ರ ಸಿಕ್ಕಿದೆ, ಹೈಯರ್ ಲೋ ಆಗಿದೆ ಅಂದ್ರೆ ಅವಾಗ ಥಿಂಕ್ ಮಾಡ್ತೀರಿ. ಎಸ್, ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆಗ್ತಾ ಇದೆ, ಕಂಟಿನ್ಯೂ ಮಾಡ್ತೀರಿ 26,700 boundary trading. Okay, gap down ಆಯ್ತು ಸರ್, ಆವಾಗ 26,500 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಕಂಪಲ್ಸರಿ ಆಗಿದೆ ಅಂದ್ರೆ 26,300 is open. Done. Yes, ಎಕ್ದಮ್ ಬೆಸ್ಟ್ ಫ್ರೀ ವೇ ಅಂತ ಅನ್ನೋದು ಸರ್ ಇದು ಒಳಗಡೆ ಇದೆ, 26,750 ಮೇಲ್ಗಡೆ ಅಥವಾ ಇವತ್ತಿನ high break. Otherwise boundary trading the levels here. Done. Okay, Fin Nifty ಕೂಡ ಆಯ್ತು. ಮಿಡ್ ಕ್ಯಾಪ್ ನಿಫ್ಟಿ ಏನೇನ್ ನಡೀತಾ ಇದೆ ನೋಡ್ಕೊಳ್ಳ.
ಓಕೆ, ನಿನ್ನೆ ಓಕೆ ಶುಕ್ರವಾರ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಈ ಲೆವೆಲ್ ಬರೋದ್ ಬಗ್ಗೆ ಅಂಡ್ ಆಬ್ವಿಯಸ್ಲಿ ಆಗಿದೆ ಕೂಡ, ಗ್ಯಾಪ್ ಅಪ್ ಆಂಗಲ್ ಇಂದ ಆಗಿದೆ. ಬಟ್ ಮಾರ್ಕೆಟ್ ಟ್ರೇಡ್ ತಗೊಳ್ತೀರಂದ್ರೆ ಎದ್ದು ಕೂಡ ನಿಮಗೆ ಟ್ರೇಡ್ ಸಿಕ್ಕಿಲ್ಲ. ನೋಡ್ಕೊಳ್ತಿದ್ರಿ ಹೈಯರ್ ಲೋ ಇದ್ರ ಮೇಲೆಗಡೆ ನಾಳೆ ಕೂಡ ಮಾಡಿದ್ರೆ it's momentum for 12,750 to 12,800 level target number one. Flat ಆಗಿ ಓಪನ್ ಆಗಲಿ ಅಥವಾ ಇನ್ ಕೇಸ್ ಆದ್ರೂ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಆದ್ರೂ ಕೂಡ, because market close ಆಗಿದ್ದು 12,650 ಇದೆ. 12,720ನೋ 12,700 ಆಸ್ಪಾಸ್ ಮೇಲ್ಗಡೆ ಮಾರ್ಕೆಟ್ ಓಪನ್ ಆಗಿ ಟ್ರೇಡ್ ಆಗ್ತಾ ಇದ್ರೆ 12,800 is target. Whereas market ಕೆಳಗಡೆ ಯಾವ ಲೆವೆಲ್ ಅಪ್ಪ, 12,650 ಲೆವೆಲ್ ಅಥವಾ ಮಾರ್ಕೆಟ್ ಇವತ್ತು ಕ್ಲೋಸ್ ಆಗಿರೋ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ ಅಂತಂದ್ರೆ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡುವ ಲೆವೆಲ್ 12,550. ಡನ್, ಈಸಿ ಇದೆ. ಫ್ಲಾಟ್ ಆಂಗಲ್ ಥಿಂಕ್ ಮಾಡಿದ್ರೆ done, super, very nice. Market gap down open ಆಯ್ತಪ್ಪ, middle range, okay, middle range 12,600 ಹತ್ರ. ಸೊ ಇಲ್ಲಿ ಏನು ಸರ್, ಮಾರ್ಕೆಟ್ ಯಾವ್ದಾದ್ರು ಬೌಂಡ್ರಿಗೆ ಬರ್ಲಿ, ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ, because ಇಲ್ಲಿ ಕನ್ಕ್ಲೂಸಿವ್ ಸಪೋರ್ಟ್ ರೆಸಿಸ್ಟೆನ್ಸ್ ಅಲ್ಲಿ ಮಾರ್ಕೆಟ್ ಇರೋದಿಲ್ಲ. Done, so very super nice. Okay, option chain ಒಂದ್ ಸಲ ರೌಂಡ್ ನೋಡ್ಕೊಂಬಿಡಿ. ಆಲ್ರೆಡಿ ಬಿಲ್ಟಪ್ ಎಲ್ಲೆಲ್ಲಿದೆ? 12,600 ಅಲ್ಲಿ 4.5 ಲಕ್ಷ ಇದೆ. ಮೇಲ್ಗಡೆ ಹೈಯೆಸ್ಟ್ ರೆಸಿಸ್ಟೆನ್ಸ್ ಅಲ್ಲಿ ಕಾಣ್ತದ, ಲೈಕ್ ಲಾಜಿಕಲ್ ಮೇಜರ್ ರೆಸಿಸ್ಟೆನ್ಸ್ ಅನಿಸ್ತಾ ಇದಲ್ಲ, ಅಲ್ಲಿ 12,700 ಹತ್ರ 4.83 ಅಂದ್ರೆ 5 ಲಕ್ಷ. 12,800 ಮೇಜರ್ ಟೆಕ್ನಿಕಲ್ ಲೆವೆಲ್ ಇದೆ. ನಾನು ಏನ್ ಹೇಳಿದ್ದೀನಿ, 12,700 ಮೇಲ್ಗಡೆ ಹೋದ್ರೆ 12,800 ಟಾರ್ಗೆಟ್ ಡಿಸ್ಕಷನ್ ಮಾಡ್ತೀವಿ. ಅಲ್ಲೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ. Done. So index analysis discussion best ಮಾಡಿದೀವಿ, Nifty, bank Nifty, Fin Nifty, Sensex, mid cap Nifty. But major major stock selection ಬಗ್ಗೆ ಡಿಸ್ಕಷನ್ ಮಾಡ್ತಾ ಇಲ್ಲ, because expiry specially F&O ಒಳಗಡೆ ಹಾರ್ಡ್ಲಿ ನಿಮ್ಗೆ 2 ದಿನ ಇರೋದ್ರಿಂದ ಎಲ್ರಿಗೂ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಎಸ್, F&O ಒಳಗಡೆ ಟ್ರೇಡ್ ಮಾಡೋರು ಆಪ್ಷನ್ ಬೈಯರ್ ಇದ್ರೆ, I repeat here, option buyer ಇದ್ರೆ ಇನ್ the money ಆಗತ್ತೆಪ್ಪ ಅಂದ್ರೆ you have to remove before 1 or 2 days. Otherwise ನಿಮ್ಮ ಬ್ರೋಕರ್ ನಿಮಗೆ ಹೆಚ್ಚಿನ ಮಾರ್ಜಿನ್ ಕೇಳಬಹುದು. ನಂಬರ್ 1 ಪಾಯಿಂಟ್ ಆಗತ್ತೆ. ಎರಡನೇದೇನಾಗ್ಬೋದಪ್ಪ ಅಂದ್ರೆ, ಇನ್ ಕೇಸ್ ಇನ್ the ಮನಿನೇ ಆಯ್ತಪ್ಪ, ನೀವು ಎಕ್ಸಿಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಬಿಫೋರ್ expiry ಅಂದ್ರೆ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಆಗುತ್ತೆ. ನೀವು ಸ್ಟಾಕ್ಸ್ ಗಳನ್ನ ಫಿಸಿಕಲ್ ಡೆಲಿವರಿ ತಗೊಳ್ಳೋದು ಬರುತ್ತೆ. In the money call option buy ಮಾಡಿದ್ರೆ ಅಥವಾ ಸೆಲ್ ಮಾಡಿದ್ರೆ ಡೆಲಿವರಿ ಕೊಡೋದು ಬರುತ್ತೆ. It's a dangerous work. So physical delivery ಬಗ್ಗೆ ಗೊತ್ತಿಲ್ಲ, don't worry, ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಕ್ರಿಯೇಟ್ ಮಾಡಾಗಿದೆ. ಅಂಡ್ ಅದ್ರ ಬಗ್ಗೆ ನೀವು ನೋಡ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ I button ಕೂಡ ಕೊಟ್ಟಿರ್ತೀನಿ, ಕಲಿತೀರಿ, ಎಕ್ಸ್ಪರ್ಟ್ ಅನ್ಸಿ ಆಗ್ತೀರಿ. ಓಕೆ, ಎನಿವೇ ಡೌಟ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ ಸರ್, ಯಾರಿಗೂ ಡೌಟ್ಸ್ ಇರಲ್ಲ. ಓಕೆ, ಇವತ್ತು ಕೆಲವೊಂದು ಡೌಟ್ಸ್ ಇದೆ, ಅದನ್ನ ನಾಳೆ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ. ಕೆಲವೊಬ್ರು ಜನ ಕಮೆಂಟ್ ಅಲ್ಲಿ ಹಾಕಿದಿರಿ ಡಿವಿಸ್ ಲ್ಯಾಬ್ ಅಂತೂ ಅಂಡ್ ಇನ್ಫೋಸಿಸ್ ITC ಅಂತ. ಅಂಡ್ ಇನ್ಫೋಸಿಸ್ ITC ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೆ ಹೋದ ವಿಡಿಯೋ ಒಳಗಡೆ. ಅಂಡ್ ಎನಿವೇ ನಾಳೆ ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್ ಕ್ವೆಶನ್ಸ್ಗೆ ಆನ್ಸರ್ ಕೊಡ್ಲಿಕ್ಕೆ. And anything about stock market, mutual fund, like even bond market, anything about stock market doubts ಇದ್ರೆ welcome sir, we are going to give you free suggestions and learnings ಹೋಗೋಸ್ಕರ ಅಷ್ಟೇ. ಅಡ್ವೈಸ್ ಯಾರಿಗೂ ಕಾಲ್ಸು ಟಿಪ್ಸ್ ಕೊಡಲ್ಲ. ಚೆನ್ನಾಗಿ ಕಲಿತೀರಂದ್ರೆ ಡೆಫಿನೆಟ್ಲಿ ದುಡ್ಡು ಮಾಡೇ ಮಾಡ್ತೀರಿ. At and here video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.